ಪಕೋಡ. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಪಕೋಡ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. 7ರಿಂದ 8 ಈರುಳ್ಳಿ ಹಚ್ಚಿಕೊಂಡಿದ್ದೀವಿ ಮೀಡಿಯಮ್ ಸೈಜಾಗಿ. ಒಂದು ಬಟ್ಲು ಮೈದಾ, ಮೆಣಸಿನ್ಕಾಯಿ 4ರಿಂದ 5 ಜಜ್ಜಿಕೊಂಡಿದ್ದೀವಿ. 15ರಿಂದ 20 ಎಲೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಕಡಲೆ ಬೀಜ ಕುಟ್ಟಿಕೊಂಡಿದ್ದೀವಿ ಒಂದು ಇಡೀ, ಚಿರೋಟಿ ರವೆ ಒಂದು ಬಟ್ಲು, ಬಿಳಿ ಎಳ್ಳು ಒಂದೆರಡು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. 7ರಿಂದ 8 ಈರುಳ್ಳಿ ಮೀಡಿಯಂ ಸೈಜಾಗಿ ಹಚ್ಚಿರೋದು. 15ರಿಂದ 20 ಕರ್ಬೇವಿನ ಸೊಪ್ಪೆಲೆ ಕಟ್ ಮಾಡಿರೋದು. 4ರಿಂದ 5 ಹಸಿಮೆಣಸಿನ್ಕಾಯಿ ಕುಟ್ಟಿಕೊಂಡಿದ್ವಲ್ಲ ಅದು ಹಾಕೊಳ್ಳಿ. ಒಂದಿಡೀ ಕಡಲೆ ಬೀಜ ಅದು ಕುಟ್ಟಿರೋದು. ಸ್ವಲ್ಪ ಜೀರಿಗೆ,
ಹೇಳ್ಬಿಡು.
2 ಸ್ಪೂನ್ ಬಿಳಿ ಎಳ್ಳು, 1 ಕಪ್ಪು ಚಿರೋಟಿ ರವೆ, 2 ಸ್ಪೂನ್ ಮೈದಾ, ರುಚಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡೋಣ ಈಗ. ಮಿಕ್ಸ್ ಮಾಡೋಣ ಇವಾಗ. ಈರುಳ್ಳಿ ಎಲ್ಲ ಚೆನ್ನಾಗಿ ಕಿವುಚಿ
ಅಷ್ಟೇ.
ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲ್ಸ್ಕೊಳ್ಳಿ. ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಬೈಂಡಿಂಗ್ ಹೊಂಟೋಗ್ಬಿಡುತ್ತೆ. ಕೂಡ್ಕೋಬೇಕು ಈರುಳ್ಳಿ ರವೆ ಎಲ್ಲ. ಈಗ ಒಂದೊಂದಾಗಿ ಉಂಡೆ ಮಾಡಿ ಇಟ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಮೀಡಿಯಂ ಸೈಜಾಗಿ ಮಾಡ್ಕೊಳ್ಳಿ, ಜಾಸ್ತಿ ದೊಡ್ಡದಾಗಿ ಮಾಡ್ಕೋಬೇಡಿ, ಬೇಯಲ್ಲ ಒಳಿಕೆ. ತುಂಬಾ ಚಿಕ್ಕದಾದ್ರೂ ಏನ್ ಚೆನ್ನಾಗಿರಲ್ಲ. ನೋಡಿ, ಈ ಸೈಜ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಆಗಿರುತ್ತೆ. ಇದೇ ತರ ಮಾಡಿ ಇಟ್ಕೊಳ್ಳೋಣ ಉಂಡೆನ. ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾಯ್ದಿದೆ. ಒಂದೊಂದಾಗಿ ಉಂಡೆ ಮಾಡಿಕೊಂಡಿದ್ವಲ್ಲ ಬಿಡಿ.
ಮೀಡಿಯಂ ಫ್ಲೇಮಲ್ಲಿ ಇರಲಿ ಉರಿ. ಉರಿ ಡೌನ್ ಮಾಡಿಬಿಟ್ರೆ ಚೆನ್ನಾಗಿ ಬರಲ್ಲ. ಉರಿ ಎತ್ಬಿಟ್ರೆ ಸೀದೋಗುತ್ತೆ, ಒಳಗಡೆ ಬೆಂದೇ ಇರಲ್ಲ. ಸೊ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗರಿ ಗರಿಯಾಗಿ ಪಕೋಡ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ. ಧನ್ಯವಾದಗಳು.